ಬಿಸಿ ರಾಗಿ ಮುದ್ದೆ ಉಪ್ಪು ಸಾಂಬಾರು ಯಾರು ಇಷ್ಟ ಲೈಕ್ ಮಾಡಿ. ಸೊ ಹಾಗೆ ವಿಡಿಯೋ ನೋಡಿ full. Hi, welcome to my mini vlog. ಇವತ್ತು ಪಂಕಾಗಿ ರೆಡಿ ಆಗಿಬಿಟ್ಟು
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬೆಂಗಳೂರು ಹೋಗ್ತಿದ್ದೀನಿ. ಯಾಕಪ್ಪ ಅಂದರೆ ನನ್ನ ತಂಗಿ ಮನೆಗೆ ಎರಡು ವರ್ಷ ಆಗಿತ್ತು ಹೋಗಿ ಮನೆಗೆ. ಸೊ ಇವತ್ತು ಹೋಗ್ತಿದ್ದೀನಿ, ವೀಕ್ ಆಫ್ ಇತ್ತು ಡ್ಯೂಟಿ. ಸೊ ಅವಳಿಗೆ ಹೇಳಿಲ್ಲ ಬರ್ತೀನಿ ಬರ್ತಿದ್ದೀನಿ ಅಂತ ಹೇಳಿಲ್ಲ, ಮತ್ತು ಹಾಗೆ ನನ್ನ ಅಳಿಮೈ ಕೂಡ ಹೇಳಿಲ್ಲ. ನೋಡುವ ಅವಳಿಗೆ ಹೋದಾಗ ನನ್ನ ತಂಗಿ ಮತ್ತು ನನ್ನ ಅಳಿಮೈನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ಬನ್ನಿ ನೋಡಿ, ಮಗಳು ಮನೆಗೆ ಹೋಯ್ತಾನೆ ಅಂದ ತಕ್ಷಣ ಹಾಂ ಅವ್ವಾದಳು ಹೆಂಗೆ ತುಂಬಿ ತುಂಬಿ ಬ್ಯಾಗ್ ತುಂಬ ಇಲ್ಲಿ ಹೆಂಗೆ ತುಂಬಾರ ಸಾಮಾನುಗಳನ್ನು ಏನೇನು ತಗೋಕೊಡು ತಗೋಕೊಡು ಅಂತ. ನನ್ನ ಡಾರ್ಲಿಂಗ್ ಎತ್ಕೊಂಡು ಬೈಕ್ನ ನೆಕ್ಸ್ಟು ಹೊರಟೆ. ಸೊ ಪೆಟ್ರೋಲ್ ಖಾಲಿ ಆಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡಂಗೆ ಸ್ವಲ್ಪ ಸಿಡಿ ಹೋಗಿತ್ತು. ಹಾಗೆಯೇ ಪೈಸೆ ಇರಲಿಲ್ಲ. So draw A T M draw ಮಾಡಿಕೊಂಡೆ ಪೈಸೆನ. ಅಲ್ಲಿಂದ ನಾನು ನೆಕ್ಸ್ಟ್ ಹೋಗಿದ್ದೆ ನಮ್ಗೆ ಕೆಲಸ ಮಾಡೋ ಸ್ಟೋರಿಗೆ ರಿಲಯನ್ಸ್ ಮಾರ್ಟಿಗೆ. ಏನಕ್ಕಪ್ಪ ಅಂದರೆ ನನ್ನ ಅಳಿ ಮಂಗೆ ಸ್ನ್ಯಾಕ್ಸ್ ತೊಗೊಳಗೆ. ನೋಡಿ, ನಮ್ಮ ಆಲ್ರೆಡಿ ಸಂಕ್ರಾಂತಿ ಹಬ್ಬ ಮಾಡ್ತಿದ್ದಾರೆ. ನಾನು ಇಲ್ಲಿ ನನ್ನ ಅಳಿ ಮಂಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡೆ, ಕಿಟ್ಕೆಟು ಮತ್ತು ಲೇಸು ಹಾಗೆಯೇ ಅದು ಇದೆಲ್ಲ ತಗೊಂಡು ಅಲ್ಲಿ ನೆಕ್ಸ್ಟ್ ನಾನು ಹೊರಟಿದ್ದೆ ಮೈಸೂರು ರೈಲ್ವೆ ಸ್ಟೇಷನ್ಗೆ. ಸೊ ನೋಡ್ತಿರ್ಬೋದು ಸಿಗ್ನಲ್ ಬಿದ್ದಿತ್ತು. ಈ ಪಾರ್ಕಿಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾವಂತೂ ಕಾಲೇಜ್ ಬರ್ಬೇಕಾದ್ರೆ ಪಾರ್ಕ್ ಬಂದು ಕೂತ್ಕೊಳ್ಳುವು. ಆ ಪಾರ್ಕ್ ಯಾವುದಾದ್ರು ಗೊತ್ತಿರೋ ಕಮೆಂಟ್ ಮಾಡಿ. ಟ್ರೈನಲ್ಲಿ ಮಿಸ್ ಆಗ್ಬಿಡುತ್ತೆ ಅಂತ ಸ್ಪೀಡಾಗಿ ಹೋಗ್ತಿದ್ದೀನಿ. ಸೊ ಹಾಗೂ ಈಗ ಮೈಸೂರು ಜಂಕ್ಷನ್ ಬಂದಾಯಿತು ನೋಡಿ, ಮೈಸೂರು ರೈಲ್ವೆ ಸ್ಟೇಷನ್ ಇದು ಸಖತ್ತಾಗಿತ್ತು. ವೀಕ್ ಮಾತ್ರ ನೋಡ್ತೀನಿ ನೋಡಿ ಯಾವ ರೀತಿ ಸಖತ್ತಾಗಿತ್ತಲ್ಲ. ಸೊ ಅದಾದ್ಮೇಲೆ ಬೈಕ್ನ ಪಾರ್ಕ್ ಮಾಡಿದೆ. ಪಾರ್ಕ್ ಮಾಡಿ ಬೈಕ್ ಒಂದು ವೀಡಿಯೋ ಮಾಡ್ಕೊಂಡೆ. ಸೊ ಅದಾದಮೇಲೆ ಒಂದು ಸ್ಲಿಪ್ ಕೊಡ್ತಾರೆ. ಏನಕ್ಕೆ ಅಂದರೆ ಮೇನ್ ಮೇನ್ ಇಂಪಾರ್ಟೆಂಟ್ ನೆಕ್ಸ್ಟು ನಾಳೆ ದಿನ ಬಂದು ತಗೋಬೇಕಾದ್ರೆ ಸ್ಲಿಪ್ ಇರಲೇಬೇಕು. ಸೊ ಸ್ಲಿಪ್ ಅಂತ ತಗೊಂಡು ಅಲ್ಲಿಂದ ನಾನು ಹೊರಟಿದ್ದೆ ನೆಕ್ಸ್ಟು ಜಂಕ್ಷನ್ಗೆ ಟಿಕೆಟ್ ತಗೊಳ್ಳೋ ಅಂತ. ನೋಡಿ ಯಾವ ಥರ ಐತೆ ವ್ಯೂ, ಸಖತ್ತಾಗಿತ್ತಲ್ಲ. ಯಾರೆಲ್ಲ ಮೈಸೂರನ್ನು ತುಂಬ ಇಷ್ಟ ಒಂದು ಕಾಮೆಂಟ್ ಹಾಕ್ಬಿಡಿ, ಲವ್ ಮೈಸೂರು ಅಂತ. ಸೊ ಹಾಗೆಯೇ ಒಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಸಣ್ಣದಾಗಿ ಟಿಕೆಟ್ ಕೌಂಟರ್ ಹತ್ರ ಬಂದೆ. ಕೆಂಗೇರಿ ಟಿಕೆಟ್ ತೊಗೊಂಡಾಯ್ತು. ಸೊ ಹೊರಡ್ತಿದ್ದೀನಿ ಇವಾಗ. ನಾನು ಹೋಗೋ ಟ್ರೈನ್ ಎಲ್ಲಪ್ಪ ನಿಂತಿದ್ದೆ ಅಂದರೆ ಅದು ಪ್ಲಾಟ್ಫಾರ್ಮ್ ಟೂಲ್ ಇತ್ತು. ಸೊ ಹಾಗೆ ಮೆಟ್ಲು ಇಳ್ಕೊಂಡು ಪಟ ಪಟ ಅಂತ ಟ್ರೈನ್ ಹತ್ತಿ ನಿಂತ್ಕೊಂಬಿಟ್ಟೆ. ಅಲ್ಲಿಂದ ನಾನು ನೋಡಿ ಎಲ್ಲ ಆಚೆ ವಿ ಬಂದು ವಿಡಿಯೋ ಮಾಡ್ಕೊಂಡು ಸಖತ್ತಾಗೈತೆ. ವಿಂಡೋ ಸೈಡ್ ವಿಂಡೋ ಸೈಡ್ ಬೇರೆ ಕೂತಿದ್ದೆ, ಕೂತ್ಕೊಂಡು ಸೊ ನೋಡ್ತಾ ನೋಡ್ತಿದ್ದಂಗೆ ನಮ್ಮ ಶ್ರೀರಂಗಪಟ್ಟಣ ಬಂದುಬಿಡ್ತು. ನೋಡಿ ಶ್ರೀರಂಗಪಟ್ಟಣದಲ್ಲಿ ಏನಪ್ಪ ವಿಶೇಷತೆ ಅಂದರೆ ನಮ್ಮ ಕಾವೇರಿ ಹರಿತಾಳೆ ನೋಡಿ. ಅದಾದಮೇಲೆ ನೆಕ್ಸ್ಟ್ ನೋಡಿ ನೋಡ್ತೀವಿ ಮಂಡ್ಯ ಬಂತು. ಸೊ ಹೊಟ್ಟೆ ಕವ ಕವ ಅಂತಿತ್ತು. ನಾನು ಅಡಿ ಮೈಗೆ ತಗೊಂಡಿದ್ದೆ ಚಾಕ್ಲೇಟ್ ಇತ್ತು, ಅದನ್ನೇ ಒಂದು ಇರಲಿ ಅಂತ ತಿನ್ಕೊಂಡೆ. ತುಂಬ ಹೊಟ್ಟೆ ಹಸಿತಿತ್ತಲ್ಲ. ಸೊ ಅದಾದಮೇಲೆ ನೋಡ್ತೀನಿ ರಾಮನಗರ ಬಂತು ಬಂಡೆ. ನೆಕ್ಸ್ಟು ಪ್ಲ್ಯಾನ್ ಮಾಡ್ತೀನಿ ಬಂಡೆ ಹೊಡೆಯವ ಅಂತ ಬಂದೆ ಅಲ್ಲಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಆಯಿತು ಅಂದ್ಬಿಟ್ಟು ಎದ್ದು ಬಂದೆ. ನೋಡಿ ಕೆಂಗೇರಲ್ಲಿ ಏನೋ ಕಟ್ತವ್ರೆ. ಹಾಗೆ ಒಂದು ವೀಬು ನೋಡ್ಕೊಂಡು ಆಚೆ ಈಚೆ ಎಲ್ಲ ಕೆಂಗೇರಿ ಬಂದು ಇಳಿದೆ. ಈ ಬ್ಯಾಗ್ ಹಾಕ್ಕೊಂಡು ನಡ್ಕೊಂಡು ನನ್ನ ಹತ್ತಿಸ್ಕೊಂಬಂದು ಟ್ರೈನು ಬಿಟ್ಬಿಟ್ಟು ನನ್ನ ಬಿಟ್ಬಿಟ್ಟು ಹೋಯ್ತೈತೆ ಹೋಗಲಿ ಅಂತ. ಸೊ ಹಾಗೆ ಅಲ್ಲಿ ಮುಂದೆ ಬರ್ತೀನಿ, ಟ್ರೈನ್ ಪಂಚರಾಗಿ ನಿಂತಿತ್ತು. ಮೇ ಬಿ ಎಲ್ಲ ಸ್ಟಪ್ನಿ ಗಿಪ್ನಿ ವೀಲ್ ಚೇಂಜ್ ಮಾಡಿ ಅಲ್ಲಿಂದ ಸೀದಾ ನಾನು ನಟರಾಜ ಸರ್ವಿಸ್ ಮಾಡಿಕೊಂಡು ಹೊರಟೆ ನನ್ನ ತಂಗಿ ಮನೆಗೆ. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ನನ್ನ ತಂಗಿ ಮನೆ. ಸೊ ಫೈನಲಿ ನನ್ನ ತಂಗಿ ಮನೆಗೆ ನಾನು ಬಂದೆ. ಸೊ ಬನ್ನಿ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ನೋಡುವ. ಮನೆ ಹತ್ರ ಬಂದಿದ್ದೀನಿ, ಬನ್ನಿ ಒಳಗಡೆ ಇರ್ತಾರೆ, ಏನು ಮಾಡ್ತಾರೆ ನೋಡೋಣ. ಸೊ ಒಳಗಡೆ ಇರಬೇಕು, ಕಾಲಿನ ಮೇಲೆ ಹಾಕೋಣ.
ಓಹೋ, ಸರ್ಪ್ರೈಸು!
ಚಿರ
ಯಾರಪ್ಪ ಅದು? ಮಾವ. ಏನೋ ಹೇಳ್ದೆ ಬಂದ್ಬಿಟ್ಟಿದ್ಯಾ?
ಸರ್ಪ್ರೈಸ್ ಕೊಡೋಣ ಅಂತ ವೀಕ್ ಆಫ್ ಇತ್ತು ಅದಕ್ಕೆ. ಓ ಪಪ್ಪಿ,
ಬಾ ಮೊದ್ಲು ಒಳಗಡೆ.
ಆ ಉಫ್, ಈ ಬ್ಯಾಗ್ ಮೇಲೆ ಹಾಕೊಂಡು ಮಗಳು ಮನೆಗೆ ಅಂದರೆ ಸಾಕು, ತುಂಬಿ ತುಂಬಿ ಕೊಡಿಸ್ಬಿಡ್ತಾರೆ. ಹೌದಿರು, ಬ್ಯಾಗ್ ತುಂಬ ಐತೆ. ಅಯ್ಯಪ್ಪ, ಇದೇ ಒಂದು ಹತ್ತು ಕೆ ಜಿ ಬರ್ತದೆ. ಚಿರೋ, ನಾನು ನಿಂಗೆ ಏನೋ ತಂದಿದ್ದೀನಿ,
ಏನ್ ಸಿದು ಮಾಮ?
ಏನಾದ್ರು ಗೆಸ್ ಮಾಡು, ಏನಿರ್ಬೋದು ಗೊತ್ತಿಲ್ವಾ?
ಗೊತ್ತಿಲ್ಲ.
ಬ್ಯಾಗ್ ನೋಡು, ತಗೋ ಬಾ,
ಇರೋ ಅಲ್ಲಿ ನಾಟಿ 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 ಅಂತ ಮಾಡ್ಕೊತಾವನವನು.
ಓಪನ್ ಮಾಡು, ಬ್ಯಾಗ್ ಓಪನ್ ಮಾಡಿ ನೋಡು ಏನಾಯ್ತು ಅಂತ. ಎತ್ಕೊ ನೀನೆ, ಯಾವ್ದು ಎತ್ಕೊ. ಆಮೇಲೆ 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 ಓಪನ್ ಮಾಡು, ಇಡು.
ಕೆಳಗಡೆ ಇಡು.
ಮೊಟ್ಟೆ ನಿಧಾನ.
ಮೊಟ್ಟೆ ಆಮೇಲೆ ಆಮ್ಲೆಟ್ ಐತವೆಲ್ಲ.
ಅದಾದಮೇಲೆ ಈಗ ಮುಂದೆ ಓಪನ್ ಮಾಡು. ಏನದು? ಹಾಂ, ಏನದು? ಮರ್ತೋಗಿದ್ಯಾ? ಮಡಗು ಇನ್ನೊಂದು ಬೇರೆ ಅದು ಬಿಡು, ಅದ್ರಲ್ಲಿ ಅಲ್ಲಿ ಇನ್ನೊಂದು ಐತೆ, ಇನ್ನೊಂದು.
ಸೊಪ್ಪು,
ಬೇಗ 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 ಎತ್ಕೊ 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 ಪಟ್ ಪಟ್ಟದ. ಇವಾಗ ಹಣ್ಣು ತಿನ್ನದ, ಎತ್ಕೊ ಎತ್ಕೊ ಎತ್ಕೊಂಡು.
ಸ್ಟ್ರಾಬೆರಿ ಹಣ್ಣು ಅಲ್ಲ, ಸ್ಟ್ರಾ ಅದೆಂತದೋ ಅದು ಸ್ಟಾರ್ ಹಣ್ಣು.
ಸ್ಟಾರ್
ಓ, ಅವನಿಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಯಾವ ಹಣ್ಣು?
ಯಾವ ಹಣ್ಣಪ್ಪ ಅದು?
ಸ್ಟಾರ್
ಸ್ಟಾರ್ ಫ್ರೂಟು. ಹಾಂ,
ಓ,
ಸಾಕು ಬಿಡು. ಅದಾದ್ಮೇಲೆ ಎಷ್ಟಿನ ಜೋವ ಸೈಡ್ ನೋಡು, ಸೈಡಲ್ಲಿ ಆ ಕಡೆ ಸೈಡು ವಾಟರ್ ಬಾ ವಾಟರ್ ಬಾಟಲ್ ಇರ್ತವಲ್ಲ ಈ ಕಡೆ ಸೈಡಲ್ಲಿ, ಇಲ್ಲಿ ಇಲ್ಲಿ ಏನೈತಲ್ಲಿ?
ವಾಟರ್ ಬಾಟಲ್ ಇಡುತ್ತವ. ಓ,
ಆ ಯಾರಿಗೆ ಅದು?
ನಂಗೆ
ನನಗೆ
ಮೊದ್ಲೇ ಹುಷಾರಿಲ್ದೆ ಆಸ್ಪತ್ರೆಗೆ ಹೋಗಿ ಬಂದವನೇ.
ಕೊಡು. ಸ್ಟಾರ್ ಫ್ರೂಟ್ಸು ಹಣ್ಣಾಗಿತ್ತು, ಊರಿಂದ ತಗೊಂಬಂದಿದ್ದೀನಿ ಬೆಂಗಳೂರಿಗೆ. ಏಕೆ
ಚಿನ್ನಕ್ಕೆ.
ತಿನ್ನಕ್ಕ? ತಿನ್ನಕ್ಕಲ್ಲ, ಶೋ ಮಾಡೋಕೆ ಹೆಂಗೆ ನೋಡಿ ಅಂತ. ಕಟ್ ಮಾಡುವಾ? ಸ್ಟಾರ್ ಫ್ರೂಟ್ಸ್ ಅಂದರೆ ಯಾವ ರೀತಿ ಅಂದರೆ ನೋಡಿ, ಈ ಥರ ಸ್ಟಾರ್ ಸ್ಟಾರ್ ಆಗಿರುತ್ತೆ. ಇದರ ಅತಿ ಹೆಚ್ಚು ಆರೋಗ್ಯಕ್ಕೆ ಆಗಬೇಕಾಗಿರುವಂಥ ವಿಟಮಿನ್ ಸಿ ಇದೆ ಇದರಲ್ಲಿ ತುಂಬ.
ವೆರಿ ರೇರೆಸ್ಟ್ ಹಣ್ಣಾಗ್ಬಿಟ್ಟಿದೆ ಇವಾಗ. ಮೊದಲು ತುಂಬ ಸಿಗ್ತಿತ್ತು, ಇವಾಗಿಂತ ತುಂಬ ರೇರೆಸ್ಟ್ ಆಗಿದೆ. ಅದಕ್ಕೆ ತಂದ್ಬಿಟ್ಟಿದ್ದೀನಿ, ತೋಟದಲ್ಲಿ ಇತ್ತು ಬೆಳೆದಿದ್ವಲ್ಲ, ನಾನು ಎಳೆ ಮೇಲೆ ಕೊಡೋಣ ಅಂತ. ಇದಕ್ಕೊಂಚೂರು ಉಪ್ಪು ಖಾರ ತಿಂದರೆ ಮಸ್ತು. ಇದರಲ್ಲಿ ಹುಳ ಇರ್ತವೆ, ಪರವಾಗಿಲ್ಲ, ಹುಳ ಅಂತಂದರೆ ನಡೀತದೆ, ಏನಾಗಲ್ಲ. ನಾವು ಕಾಡು ಮನ್ಸುತ್ತಾರೆ.
ನೀನ್ ಕಾಡ್ ಮನ್ಸ ನಾವಲ್ಲ.
ಹ್ಞೂ ಕಟ್ ಮಾಡು ಕಟ್ ಮಾಡು. ಏ ಇದೇ ಸರ್ಪ್ರೈಸ್ ಗಿಫ್ಟ್ ಇವನಿಗೆ ಇವತ್ತು. ಹೆಲ್ತಿ ಫ್ರೂಟು ತುಂಬ. ತಿನ್ನವ,
ಚಿಲ್ಲಿ ಪೌಡರ್ ಬೇಕಾ, ಚಾಟ್ ಪೌಡರ್ ಬೇಕಾ?
ಹೆಂಗೈತೆ?
ಚೆನ್ನಾಗೈತೆ.
ಸಖತ್ತಾಗೈತಾ? ಸಿಹಿ ಐತಾ ಹುಳಿ ಐತಾ?
ಸಿಹಿ ಐತೆ.
ಸಿಹಿ ಇದೆಯಾ? ಸಿಹಿ ಇದೆಯಾ ಹುಳಿ ಇದೆಯಾ?
ಸಿಹಿ ಐತೆ.
ಹೌದಾ? ತುಂಬ ಜನ ಹುಳಿ ಅಂತಾರೆ ಇದನ್ನು, ಬಟ್ ನಮ್ಮ ಹತ್ರ ಇರೋದು ತುಂಬ ಸ್ವೀಟು, ಸಖತ್ತಾಗೈತೆ. ಹುಳಿ ಹಣ್ಣು ಕೂಡ ಇದೆ, ತುಂಬ ಸಖತ್ತಾಗಿದೆ, ತಿನ್ನಿ. ನನ್ನ ಅಡಿಮನೆ ಎಲ್ಲಿ ಆಲೆ ಕಾವ್ರತಾ ಕೂತಾನೆ, ಅಲ್ಲೇ ಇಲ್ಲ ಮುಂದೆ ಎರಡಲ್ಲೋ ಕಾವ್ರತಾನೆ. ಏನೋ
ಬಾ, ನಮ್ಮ ರೂಮ್ ತೋರಿಸ್ತೀನಿ.
ಎಲ್ಲಿ ನಿನ್ನ ರೂಮಾ? ನಿನಗೆ ಸಪ್ರೇಟ್ ರೂಮ್ ಆಯ್ತಾ? ಯಾವುದೆಲ್ಲ
ಇದು.
ಇದು? ಏನು ಮಾಡಿದಿಲ್ಲಿ? ಗೈಸ್, ನನ್ನ ಅಳಿ ಮೈ ರೂಮ್ ನೋಡಿ ಯಾವ ರೀತಿ ಇದೆ ಅಂತ. ಆ ನೋಡಿ ಸುತ್ತ ಎಲ್ಲ ಯಾವ ರೀತಿ ಅವನೊಂದು ರೂಮ್ ಇದು, ಅವ್ನ ಮಲ್ಕೊಳ್ಳೋದು. ನಾನು ರೂಮಲ್ಲೆಲ್ಲ ಯಾವ ರೀತಿ ಡೆಕೋರೇಟ್ ಮಾಡಿದ್ದೇನೆ ಇಲ್ಲಿ ಎಲ್ಲ ಬರೆದು ಯಾವ ರೀತಿ ಇದೆ ನೋಡಿ. ನಾನು ಅಪರೂಪಕ್ಕೆ ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಅವ್ರು ಅಲ್ಲಿ ಕೂತಾರೆ. ಸೀಮೆ ಬದನೆಕಾಯಿ, ಅವರೆಕಾಳು, ಟೊಮೊಟೊ,
ಬೇಳೆ,
ಬೇಳೆ, ಆ ಥರದಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಸಾಂಬಾರು ಮಾಡಿದರೆ ಇದು ಯಾವ ಬೇಳೆ ಸಾಂಬಾರು ಅನ್ಕೋಬೇಕಾ, ಅವರೆಕಾಳು ಸಾಂಬಾರು ಅನ್ಕೊ ಅನ್ಕೋಬೇಕಾ, ಇಲ್ಲ ಸೀಮೆ ಬದನೆಕಾಯಿ ಸಾಂಬಾರು ಅನ್ಕೋಬೇಕಾ?
ಸೀಮೆ ಬದನೆಕಾಯಿ ಸಾರು, ಮಿಕ್ಸ್ಡ್ ಸಾಂಬಾರ್ ಕಣ.
ಹೆಂಗಾಗೈತೆ ಅಂದರೆ ಈಗ ಎಲ್ಲ ಒಂದೊಂದು ಇದು ಇಟ್ಕೋಬೇಕು, ಸಿ ಬಾ ಸಾ ಕಾ ಪಾಕ ಅಂತ ಅಂದ್ಕೊಂಡು ತಿನ್ಕೋಬೇಕಷ್ಟೇ ಶಿವ ಅಂತ. ತಿಂತಾಯಿದ್ದೀನಿ ನೋಡುವ, ಪರವಾಗಿಲ್ಲ, ಒಂದು ರೇಂಜ್ಗೆ ಓಕೆ ಓಕೆ, ಚೆನ್ನಾಗಿದೆ.
ಚೆನ್ನಾಯ್ತಾ? ಓಕೆ.
कैसे कैसे लोग रहते हैं यार यहाँ पर।